ಅವರು ಮೊದಲ ಬಾರಿ ಸೋತಾಗ ನಾನು ಅವ್ರ ಜೊತೆಯಲ್ಲಿದ್ದೆ, ನಂತರ ಗೆದ್ದಾಗ ಕೂಡ ಅವ್ರ ಜೊತೆಯಲ್ಲಿದ್ದೆ. ಅವ್ರು ಸೋತಾಗ ನಾನು ಎರಡು ದಿವಸ ನನಗೆ ನಿದ್ದೆ ಬಂದಿಲ್ಲ, ಊಟ ಮಾಡೋಕ್ಕಾಗಿರ್ಲಿಲ್ಲ, ಅಷ್ಟು ನೋವಲ್ಲಿದ್ದೆ. ಪಾಪ ಇವತ್ತು ಸಮೃದ್ಧಿ ಮಂಜುನಾಥ್ ನಾನು ಸೋತಾಗ ದಿವಸ ಸಂಭ್ರಮಾಚರಣೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರು. ಜಾಸ್ತಿ ದಿವಸ ಉಳಿಯಲ್ಲ ಸಂಭ್ರಮಾಚರಣೆ, ಜನ ನೋಡ್ತಾ ಇದ್ದಾರೆಲ್ಲ, ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಮೂರು ಜನ ನಿಲ್ಲಿಸಿದ್ದೀನಿ, ಮೂರು ಜನ ಗೆಲ್ಲಿಸ್ಬಿಡ್ತಿದ್ದೀನಿ ಅಂತ ಹೇಳಿದ್ರು ಚುನಾವಣೆ ನಡೆಯುವಾಗ. ಚುನಾವಣೆ ನಡೆದ ಮೇಲೆ ಒಬ್ಬೊಬ್ಬ ಒಬ್ಬ ಅಭ್ಯರ್ಥಿ ಸೋತರು ಅಂತ ಹೇಳಿದ್ರು. ಯಾಕೆ ಸೋತರು? ಎರಡು ಕಡೆ ಮುಳ ಶ್ರೀನಿವಾಸಪುರ ತಾಲೂಕು, Mulbagal ತಾಲೂಕು, ಎರಡು ತಾಲೂಕು ಇದೆಯಲ್ಲ, ಎರಡು ತಾಲೂಕಲ್ಲಿ ಜೆ ಡಿ ಎಸ್ ಶಾಸಕರು ಇದ್ದೀರಲ್ಲ ನೀವು, ಯಾಕೆ ಒಬ್ಬ ಅಮಾಯಕ ಹುಡುಗಿನ ಯಾಕೆ ಸೋಲಿಸಿದ್ರಿ? ರೆಬಲ್ ಕಾಂಗ್ರೆಸ್ ಹೆಂಗೆದ್ರು? ಅದು ಯಾರ ಸಹಕಾರದಿಂದ ಗೆದ್ರು? ಯಾಕೆ ಆ ಹುಡುಗಿನ ಬಲಿ ಬಲಿಪಶು ಮಾಡಿದ್ರಿ?
ಯಾರು ಸರ್ ಹೇಳ್ತಾರೆ?
ಏನು
ಈಗ ಹೇಳ್ತಾ ಇದ್ರಲ್ಲ, ಯಾರೋ ಹುಡುಗಿನ ಬಲಿಪಶು ಮಾಡಿದ್ರು.
ಲಕ್ಷ್ಮೀಪ್ರಿಯಾ ಅಂತ ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರಲ್ಲ, ಲಕ್ಷ್ಮೀಪ್ರಿಯಾ ಅಂತ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿದ್ರಲ್ಲ, ಶ್ರೀನಿವಾಸಪುರ ತಾಲೂಕು ಎಮ್ ಎಲ್ ಎನು ಜೆ ಡಿ ಎಸ್ ಅವರೇ ಅಲ್ವಾ, Mulbagal ತಾಲೂಕು ಎಮ್ ಎಲ್ ಎನೇ ಅಲ್ವಾ, ಅವರೇ ಅಲ್ವಾ? ಅದನ್ನೇ ನಿಮಗೆ ನಿಮಗೆ ಹೇಳಿದಾರಲ್ವಾ, ಅವ್ರು ಯಾರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಹಿರಂಗ ಪಡಿಸಿ. ನಿಮ್ಮ ಹತ್ರ ಮಾಹಿತಿ ಇದೆಯಲ್ಲ, ನನಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆಯಲ್ಲ.
ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ನಾಯಕರು ಇಬ್ಬರು ಸೇರ್ಕೊಂಡು ಅವ್ರನ್ನ ಸೋಲ್ಸಿರೋದು ಅಂತ ಅವ್ರು ಹೇಳ್ತಾರೆ.
ಹ್ಞೂ ಜೆ ಡಿ ಎಸ್ಸು ಕಾಂಗ್ರೆಸ್ ಇಬ್ಬರು ಸೋಲಿಸಿ ಸೇರಿ ಸೋಲಿಸಿದ್ದಾರೆ. ಆ ಜೆ ಡಿ ಎಸ್ ಅವ್ರು ಯಾಕೆ ನಿಲ್ಲಿಸಬೇಕಾಗಿತ್ತು? ಆ ಜೆ ಡಿ ಎಸ್ ಅವ್ರ ಮೇಲೆ ಏನು ಕ್ರಮ ತಗೊಂಡಿದ್ದಾರೆ ಈಗ ಅವರು? ನನ್ನ ಒಬ್ಬ ಒಂಟ್ರಿ ಒಬ್ಬನೇ ನಾನು ಮತ್ತು ನನ್ನ ಮಿತ್ರದಿಂದ ನಾವು ಎಷ್ಟು ನಾವು ನನ್ನನ್ನು ಕಂಡು ಅವರು ಹೈದರಾಬಾದ್ ತನಕ ಓಡೋಗಿದ್ರು ಅಂತ ಇನ್ನೇನು ಹೇಳ್ಬೇಕು ಅದಕ್ಕಿಂತ ಜೋರಾಗಿ. ಇಲ್ಲಿಂದ ಬಸ್ಗಳಲ್ಲಿ ರಾತ್ರಿ ರಾತ್ರಿ ಇಲ್ಲಿಂದ ಓಡಿ ಫ್ಲೈಟ್ಗಳು ತಗೊಂಡೋದ್ರು, ಕರ್ಕೊಂಡೋದ್ರು ಡೈರೆಕ್ಟ್ ಡೆಲಿಗೇಟ್ಸ್ನ. ಇನ್ನೇನು ಬೇಕು? ನಾನು ಶಕ್ತಿಯನ್ನು ತೋರಿಸಿದ್ದೀರಲ್ಲ. ವೈಮನಸ್ಸು ಅನ್ನೋದೇನಿಲ್ಲ ನನಗೂ ಶಾಸಕರು ಯಾವುದೇ ರೀತಿ ಮೈಮನಸ್ಸಿಲ್ಲ, ಅವ್ರು ಆಗಿರೋದನ್ನು ಮರ್ತಿದಾರಷ್ಟೇ, ಆದವನ್ನೆಲ್ಲ ಒಬ್ಬೊಬ್ಬನೇ ಮರೀತಾ ಇದಾರಷ್ಟೇ. ಏನಂತ ಶಾಸಕರೇನು ನನಗೆ ಮಾತು ಕೊಟ್ಟಿಲ್ಲ, ಕಾಡಹಳ್ಳಿ ನಾಗರಾಜ್ ಅವ್ರು ಮಾತು ಕೊಟ್ಟಿದ್ದು ನಾನು ಕೊನೆ ಅಂತ ಹೇಳ್ಬಿಟ್ಟು, ಒಟ್ಟೆ ಕೊನೆ ಅಂತ ನನ್ನ ಮಾತು ಕೊಟ್ಟಿದ್ದರು ಕಾಡಹಳ್ಳಿ ನಾಗರಾಜ್ ಅವ್ರು ಹೇಳಿದ್ರು.
ಸರ್, ಶಾಸಕರು ಹೇಳ್ತಾರೆ, ಆ, ಕಳೆದ ಅದೇ ಚುನಾವಣೆಗೆ ಮೊದಲು ನಿಮ್ಮನ್ನೆಲ್ಲ ಕೂರಿಸಿ ಮಾತಾಡಬೇಕು, ಸುಮಾರು ಸಲ ನಿಮ್ಗೆ ಫೋನ್ ಮಾಡಿದ್ರಂತೆ, ನೀವು ಅಟೆಂಡ್ ಆಗಿಲ್ಲ ಅಂತ.
ಎದುರು ಬದಲು ಹಾಕಿದ್ರೆ ನಾನು ರೆಡಿ ಇದ್ದೀನಿ, ಅವ್ರು ಕರೆಸಿ ಫೇಸ್ ಟು ಫೇಸ್ ಕುಡಿಸಿದ್ರೆ ನಾನು ಅದಕ್ಕೆ ಜವಾಬು ನಾನು ಆ ಮಾತು ಹೇಳಿದ್ರೆ ಅದು ಸತ್ಯ ಆದರೆ ನೀವೇನು ಹೇಳಿದ್ರೆ ಅದಕ್ಕೆ ನಾನು ಒಪ್ಕೊಳಕ್ಕೆ ರೆಡಿ ಇದ್ದೀನಿ. ನಾನು ಗೆಲ್ಲಬೇಕು ಅಂತ ಹೋದಾಗ ಕಾಂಗ್ರೆಸ್ಸಲ್ಲೂ ನಾನು ಜೆ ಡಿ ಎಸ್ಸಲ್ಲೂ ನಾನು ಕಾಂಗ್ರೆಸ್ ಪಕ್ಷಕ್ಕೂ ಬೆಂಬಲ ನೀಡಿಲ್ಲ. ನಾನು ಮೊದಲು M L A election J D S ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೀನಿ. ಇವತ್ತು ಅವಕಾಶಕ್ಕೋಸ್ಕರ ಕಾಂಗ್ರೆಸ್ ಅವ್ರು ಸಪೋರ್ಟ್ ಕೇಳಿದ್ ಕೇಳೋಕ್ಕಾದ್ರೆ ನನ್ನ ಆತ್ಮಸಾಕ್ಷಿ ಒಪ್ಕೋಬೇಕಲ್ವ?
ನಾನು ಜೆ ಡಿ ಎಸ್ ಬೆಂಬಲ ಸಪೋರ್ಟ್ ಮಾಡಿರೋದು. ನನ್ನ ನಾನು ಮತ್ತು ನನ್ನ ಸಹಪಾಠಿಗಳು, ನನ್ನ ಸಹೋದರರೆಲ್ಲರೂ ನಾವು ಮಾಡಿರೋದು ಜೆ ಡಿ ಎಸ್ ಪಕ್ಷಕ್ಕೆ. ನಾನು ಜೆ ಡಿ ಎಸ್ ಪಕ್ಷ ಅವ್ರು ನಾನು ಸಪೋರ್ಟ್ ಮಾಡಬೇಕು. ನಾನು ಕಾಂಗ್ರೆಸ್ ಪಕ್ಷನ ಹೆಂಗೆ ಸಪೋರ್ಟ್ ಮಾಡಿ ಅಂತ ಕೇಳಬೇಕಾಗ್ತ ಹೇಳೋಕ್ಕಾಗ್ತದೆ? ಶಾಸಕರ ವಿರುದ್ಧ ಶಾಸಕರ ಪರ ಅನ್ನೋದಲ್ಲ, ನಾವೆಲ್ಲ ಕುಳಿತುಕೊಂಡು ಒಂದು ದಿನ ತೀರ್ಮಾನ ತಗೊಳ್ತೀವಿ ಯಾವ ರೀತಿ ಮಾಡಬೇಕು ನಮ್ಮ ತಾಲೂಕಿಗೆ, ಎಂಥವ್ರು ಬಂದರೆ ಚೆನ್ನಾಗಿರ್ತದೆ, ಇವರ ಕರೆಕ್ಟಾ ಇನ್ನೂ ಬೇರೆ ಕರೆಕ್ಟ್ ಅಂತ ಕುಳಿತುಕೊಂಡು ತೀರ್ಮಾನ ತಗೊಳ್ತೀವಿ.